ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಹಂಪಿ ಉತ್ಸವದಲ್ಲಿದ್ದೇವೆ. ಈ ಒಂದು ಹಂಪಿ ಉತ್ಸವದ ಪ್ರಮುಖ ಆಕರ್ಷಣೆಯ ಕೇಂದ್ರ ಬಿಂದು ಅಂತಂದರೆ ಈ ಒಂದು ಹೆಲಿಕಾಪ್ಟರ್ ರೈಡ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಮಧ್ಯಮ ವರ್ಗದ ಜನರು ಈ ಒಂದು ರೈಡನ್ನು ತಗೋಬಹುದು. ಕೇವಲ ನಾಲ್ಕೂವರೆ ಸಾವಿರ ರೂಪಾಯಿ ಆಗುತ್ತೆ. ಸೊ ಅವ್ರಿಗೆ ಕೈಗೆಟುಕೋ ದರದಲ್ಲಿ ಸಿಗೋದ್ರಿಂದ ಈ ಒಂದು ಹಂಪಿ ಉತ್ಸವದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಹೆಲಿಕಾಪ್ಟರ್ ರೈಡನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಹಂಪಿ ಉತ್ಸವದಲ್ಲಿ ಒಂದು ಭಾರಿ ಅನಾಹುತ ತಪ್ಪಿತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಹೆಲಿಕಾಪ್ಟರು, ಈ ಒಂದು ಹೆಲಿಕಾಪ್ಟರು ಇನ್ನೇನು ಮೇಲಕ್ಕೆ ಹಾರಬೇಕು ಅನ್ನೋವಷ್ಟರಲ್ಲೇ ಮೇಲಕ್ಕೆ ಹಾರದೆ ಹಾಗೇ ಕೆಳಗಿಳಿತು. ಒಂದು ಸೆಕೆಂಡ್ ಎಲ್ಲರಿಗೂ ಗಾಬರಿಯಾಗಿ ಭಯ ಆಗೋಗ್ಬಿಡ್ತು, ಯಾಕಪ್ಪ ಇದು ಮೇಲಕ್ಕೆ ಹಾರದೆ ಕೆಳಗಿಳಿತಾ ಇದೆ ಅಂತೇಳಿ. ಸೊ ನೀವಿಲ್ಲಿ ನೋಡ್ಬೋದು ಈಗ ನಾವು ಕೆಲವೇ ಕ್ಷಣಗಳಲ್ಲಿ. ಸೊ ಕಾರಣ ಏನಪ್ಪ ಅಂತಂದರೆ ಈ ಒಂದು ಹೆಲಿಕಾಪ್ಟರ್ ರೈಡ್ನಲ್ಲಿ ಏನೋ ಒಂದು ಪ್ರಯಾಣಿಕರು ಹೋಗ್ತಾ ಇದ್ರಲ್ಲ, ಅದು ಡೋರ್ ಬಂದು ನೀಟಾಗಿ ಕ್ಲೋಸ್ ಮಾಡ್ಕೊಂಡಿರಲಿಲ್ಲ. ಆ ಒಂದು ಕಾರಣಕ್ಕೆ ಅದು ಮೇಲೆ ಹತ್ತಕ್ಕಾಗ್ಲಾರ್ದೆ ಹಂಗೆ ಕೆಳಗಿಳಿತಿ. ನೀವು ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ ನೋಡಿ ಇನ್ನೇನು ಮೇಲಕ್ಕೆ ಹೋಗುತ್ತೆ ಅನ್ನೋ ಥರ ಈ ಥರ ಓಲಾಡೋಕ್ಕೆ ಶುರು ಆಗ್ಬಿಡ್ತು. ನಮ್ಗೆ ಸಡನ್ನಾಗಿ ಭಯ ಆಗ್ಬಿಟ್ಟಿತ್ತು, ಯಾಕಪ್ಪ ಇದು ಈ ಥರ ಆಗ್ತಾಯಿದೆ ಅಂತೇಳಿ. ಸೊ ಆಮೇಲೆ ಕೆಳಗಿಳಿಸಿದ್ರು. ಸಡನ್ನಾಗಿ ಏಕೆ ಈ ಥರ ಆಗ್ತಾಯಿದೆ ಅಂತೇಳಿ ಅಲ್ಲೋಗಿ ನೋಡಿದಾಗ ಗೊತ್ತಾಯಿತು, ಡೋರ್ ಬಂದು ಸರಿಯಾಗಿ ಹಾಕಿರಲಿಲ್ಲ. ಸೊ ಇದರಲ್ಲಿ ಒಂದು ಟ್ರಾವೆಲ್ ಮಾಡುವಂತಹ ಒಂದು ಪ್ರಯಾಣಿಕರು ಏನಿರ್ತಾರಲ್ಲ, ಡೋರ್ಗಳನ್ನ ನೀಟಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದಲ್ಲಿ ಹೆಲಿಕಾಪ್ಟರ್ ರೈಡ್ನಲ್ಲಿ ಭಾಗಿಯಾಗಿದ್ದಂತಹ ಪ್ರಯಾಣಿಕರು ತಮ್ಮ ಒಂದು ಅನುಭವವನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಇಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳು ವರ್ಷದಿಂದ ವರ್ಷಕ್ಕೆ ಜನರು ಇದ್ರ ಕಡೆ ಆಕರ್ಷಣೆ ಆಗ್ತಿರೋದ್ರ ಬಗ್ಗೆನೂ ಮಾತಾಡಿದ್ದಾರೆ. ಬನ್ನಿ ಅದನ್ನು ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈ ಒಂದು ಹಂಪಿ ಉತ್ಸವದಲ್ಲಿ ಏನು ಹೆಲಿಕಾಪ್ಟರ್ ರೈಡ್ ನಡೀತಾ ಇದೆಯಲ್ಲ, ಈಗ ತಾನೇ ಹೋಗಿ ಬಂದ್ರಿ, ತಮ್ಮ ಒಂದು ಅನುಭವನ ನಮ್ಮ ಜೊತೆ ಹಂಚ್ಕೋತೀರಾ ಸರ್?
ತುಂಬಾ ಒಳ್ಳೆ ರೋಮಾಂಚನಕಾರಿ ಆಗಿತ್ತು ಸರ್. ಪ್ರತಿಯೊಂದು ಉತ್ಸವದಲ್ಲೂ ಈ ತರ ಹೆಲಿಕಾಪ್ಟರ್ ಸೇವೆಯನ್ನ ಉತ್- ಇದು ಜ- ಇದು ಮಾಡೋದ್ರಿಂದ ಜನರು ಅತಿ ಹೆಚ್ಚು ಆಕರ್ಷಿತರಾಗಿ ಬಾ- ಒಂದು ಒಂದು ಹೊಸ ಅನುಭವ ಪಡೆಯಕ್ಕೆ ಬಹಳ ಈಸಿ ಆಗುತ್ತೆ ಸರ್ ಇದು.
ಸರ್, ಈ ಒಂದು ಹೆಲಿಕಾಪ್ಟರ್ ರೈಡ್ ಅಲ್ಲಿ ಏನೇನೆಲ್ಲ ನೋಡ್ಕೊಂಡ್ ಬಂದ್ರಿ ಸರ್?
ಸರ್, ಅಂಜನಾದ್ರಿ ಬೆಟ್ಟ, ಟೋಟಲಿ ಹಂಪಿ ಗತವೈಭವ ಏನಿದೆ ಅಲ್ಲ ಸರ್, ಅದೆಲ್ಲ ಒಂದೇ ಒಂದು ಐದು ನಿಮಿಷದಲ್ಲಿ ನಮಗೆ ಕಣ್ಣು ಮುಂದೆ ಬಂದು ಹೋಗೋ ತರ ನಮಗೆ ಅನುಭವ, ಹೊಸ ಅನುಭವ ಆಯ್ತು ಸರ್.
ಓಕೆ ಸರ್,
ಬಹಳ ತುಂಬಾ ಖುಷಿನೂ ಆಯ್ತು.
ಓಕೆ, ಈಗ ಹಂಪಿನ ನಡೆದಾಡ್ಕೊಂಡು ನೋಡೋದೇ ಬೇರೆ ಸರ್, ಮೇಲಿನಿಂದ ನೋಡೋದೇ ಬೇರೆ ಸರ್.
ಹೌದೌದು, ಮೇಲಿಂದ ನೋಡ್ತಾರೆ.
ಚೆನ್ನಾಗಿ ಕಾಣಿಸ್ತದೆ.
ಹಾ, ಈಗ ಹೊಸದಾಗಿ ಯಾರಾದ್ರೂ ಹೆಲಿಕಾಪ್ಟರ್ ರೈಡ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಆ, ಸರ್, ಒಂದು ಮಧ್ಯಮ ವರ್ಗದ ಜನರಿಗೆ ಇದು ಒಂದು ಬಹಳ ಅತಿ ಹೆಚ್ಚು ಉಪ ಉಪಯೋಗ ಮತ್ತು ಉಪಯೋಗಕಾರಿ ಸರ್ ಇದು ಈ ಒಂದು ಕಾರ್ಯಕ್ರಮ.
ಓಕೆ ಸರ್, ಒಬ್ರಿಗೆ ಎಷ್ಟು ಚಾರ್ಜ್ ಮಾಡಿದ್ರು ಸರ್?
ನಾಲ್ಕು ಸಾವಿರ ರೂಪಾಯಿ ಮಾಡಿದ್ದಾರೆ ಸರ್.
ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ರು ಸರ್. ಸೊ ನಾಲ್ಕು ಸಾವಿರ ರೂಪಾಯಿ ವರ್ತಿದೆ ಅನಿಸ್ತಾ ಸರ್?
ಆ, ಇದೆ ಸರ್, ಇದೆ. ಮಧ್ಯಮ ವರ್ಗದ ಜನರಿಗೆ ಇದೆ ಬಹಳ ಅನುಕೂಲ ಸರ್. ಯಾಕಂದ್ರೆ ಎಲ್ಲಿ ಸ- ಸಿಗೋದಿಲ್ಲ ಅಲ್ಲ ರೇಡ್ ಮಾಡಕ್ಕೆ ಎಲ್ಲಿ ಆದ್ರೂ.
ಇಲ್ಲ, ಹೆಣ್ಮಕ್ಳು ಬರೀ ಮನೆ, ಮಕ್ಕಳು, ಗಂಡ, ಬರೀ ಪಾತ್ರೆ ತೊಳಿ, ಅಡ್ಗೆ ಮಾಡೋದ ಬಿಟ್ಟು ಬಂದು ಇಂಥ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕ್ರಿ, ಒಳ್ಳೆ.
ಓಕೆ, ತಮ್ಮ ಒಂದು ಅನುಭವನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಕೆಲವು ವರ್ಷಗಳ ಹಿಂದೆ ಈ ಒಂದು ಹಂಪಿ ಉತ್ಸವದಲ್ಲಿ ಹೆಲಿಕಾಪ್ಟರ್ ರೈಡ್ ಅಂತ ಶುರು ಮಾಡಿದ್ದಾರೆ. ಸೊ ಇದಕ್ಕೆ ಜನರ ಪ್ರತಿಕ್ರಿಯೆ ಹೇಗಿದೆ ಅಂತ ತಿಳಿಸ್ಕೊಡ್ತೀರಾ ಸರ್?
ನೋಡಿ, ಜನರಿಗೆ ಚೆನ್ನಾಗಿದೆ. ಈಗ ಬೇರೆ ಬೇರೆ ಊರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಬೇರೆ ಕಡೆ ಹುಬ್ಳಿ ಆಯ್ತು, ಬೆಂಗಳೂರು ಆಯ್ತು, ಹೋಗ್ಬಿಟ್ಟು ಹತ್ತೋದಕ್ಕಿಂತ ಇಲ್ಲೇ ತಮ್ಮ ಮನೋರಂಜನೆಯನ್ನ ಉಪಯೋಗಿಸ್ಕೊಳ್ತಾ ಒಳ್ಳೇದು. ಅವ್ರಿಗೂ ಒಂಥರ ಈ K S R T C bus ಇದ್ದಂಗೆ ಆಯ್ತು, ಇದು ಒಂದು ಹೆಲ್ಪ್ ಆಯ್ತು. ಆ ವಿಮಾನ ಅಡ್ಡಾಡ್ಬೇಕು ಅನ್ನೋರಿಗೆ ಭಾಳ ಇದೊಂದು ಖುಷಿ ಆಯ್ತು, ಅವ್ರಿಗೆ ನೆಮ್ಮದಿ ಆಯ್ತು.
ಓಕೆ ಸರ್, ಒಂದು ದಿವಸಕ್ಕೆ ಎಷ್ಟು ರೈಡ್ ನಡೀತಾ ಇದೆ ಸರ್? ಎಷ್ಟು ಜನ ಬರ್ತಾ ಇದ್ದಾರೆ ಸರ್?
ನೀವು ಅಟ್ಲೀಸ್ಟ್ ಮೋಸ್ಟ್ಲಿ ಒಂದು ಹದಿನೈದು ನೂರು ಜನ ಬರ್ತಾ ಇದ್ದಾರೆ ಒಂದು per day, ಓ ಒನ್ ಪರ್ ಡೇ.
ಒಂದು ದಿವಸಕ್ಕೆ ಹದಿನೈದು ಜನ ಬರ್ತಾ ಇದ್ದಾರೆ ಬರೀ ಹೆಲಿಕಾಪ್ಟರ್ ರೈಡ್ಗೆ.
ಹಾ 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 ನೋಡ್ಲಿಕ್ಕೆ ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆ ಖುಷಿಯಾಗಿದೆ.
ಇದೇನು ಕಾಸ್ಟ್ಲಿ ಅಂತ ಏನು ಅನ್ಸಲ್ಲ ಸರ್?
ದೂರಿಂದ ಹೋಗಕ್ ಆಗೋದಿಲ್ಲ, ಅಟ್ಲೀಸ್ಟ್ ಆದ್ರೆ ಇಲ್ಲೇ ಸುತ್ತಾಡಿ ನೆಮ್ಮದಿ ತಗೊಂತಾರೆ, ಅದ ಒಂದು ಹೆಮ್ಮೆ.
ಸರ್, ಎಷ್ಟೊತ್ತು ತಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.